ಭಿನ್ನ ಭಿನ್ನವಾಗಿ ಕಂಡರೂ ಭಾರತೀಯರ ಜೀವನ ಪದ್ಧತಿಯ ಮೂಲ ಒಂದೇ, ಎಸ್.ಎಲ್. ಭೈರಪ್ಪ ಹೇಳಿಕೆ. ಪ್ರಾದೇಶಿಕವಾಗಿ ಭಿನ್ನ ಭಿನ್ನವಾಗಿ ಕಂಡರೂ ಭಾರತೀಯರ ಜೀವನ ಪದ್ಧತಿಯ ಮೂಲ ಒಂದೇ ಅಂತ ಕಾದಂಬರಿಕಾರ ಎಸ್.ಎಲ್. ಭೈರಪ್ಪ ಹೇಳಿದರು. ಬಬ್ಬೂರು ಕಮ್ಮೆ ಸೇವಾ ಸಮಿತಿಯ ವತಿಯಿಂದ ಸೋಮವಾರ ಆಚಾರ್ಯ ಬಿಎಂ ಶ್ರೀ ಗೌರವ ಪ್ರಶಸ್ತಿಯನ್ನ ಸ್ವೀಕರಿಸಿ ಮಾತನಾಡಿದಂತಹ ಅವರು, ಭಾರತದ ಬೇರೆ ಬೇರೆ ಪ್ರದೇಶಗಳನ್ನ ಸುತ್ತಾಡಿದ್ದೇನೆ. ಮೇಲ್ನೋಟಕ್ಕೆ ಸಂಸ್ಕೃತಿಯಲ್ಲಿ ವ್ಯತ್ಯಾಸ ಕಾಣಬಹುದು, ಆದರೆ ಆಳದಲ್ಲಿ ಎಲ್ಲರ ನಂಬಿಕೆ ಸಂಸ್ಕೃತಿ ಒಂದೇ ಆಗಿರೋದನ್ನ ಕಂಡಿದ್ದೇನೆ ಅಂತ ವಿವರಿಸಿದ್ದಾರೆ. ಬೇರೆ ಬೇರೆ ಜಾತಿ ಸಮುದಾಯಗಳ ಸಂಸ್ಕೃತಿ ಸಂಪ್ರದಾಯಗಳನ್ನ ನೋಡುತ್ತಾ ಬೆಳೆದವನು ನಾನು. ಒಕ್ಕಲಿಗರು, ಕುರುಬರ ಸಹಿತ ಬೇರೆ ಬೇರೆ ಸಮುದಾಯದವರ ಮನೆಗೆ ತೆರಳಿ ಅವರ ಸಂಸ್ಕೃತಿಯನ್ನ ಹತ್ತಿರದಿಂದ ಕಂಡು ಅವರ ಮನೆಯಲ್ಲಿಯೇ ಉಂಡವನು. ನಾನು ಕಾದಂಬರಿಯ ಬರೆಯಬೇಕು ಅಂದ್ರೆ ಈ ರೀತಿ ಮಾಡಿದ್ದಲ್ಲ, ಬಾಲ್ಯದಲ್ಲೇ ಇದ್ದ ಕುತೂಹಲ ಅಧ್ಯಯನಕ್ಕೆ ಕಾರಣವಾಯಿತು. ಇದೇ ಕಾದಂಬರಿ ಬರೆಯಲು ಸಹಾಯ ಆಯಿತು ಅಂತ ಹೇಳಿದ್ರು. ನಾನು ಹಾಸನ ಸೇರಿದಂತೆ ಬೇರೆ ಬೇರೆ ಊರುಗಳ ಜಾತ್ರೆಗಳಿಗೆ ತೆರಳುತ್ತಾ ಇದ್ದೆ. ಅಲ್ಲಿ ಜನಸಾಮಾನ್ಯರೊಂದಿಗೆ ಮಾತನಾಡ್ತಾ ಇದ್ದೆ. ಜನರ ಆಡು ನುಡಿ ಕಿವಿಗೆ ಬೀಳ್ತಾ ಇದ್ದುದರಿಂದ ನನ್ನ ಕನ್ನಡ ಭಾಷೆ ಬಿಗಿಯಾಯಿತು ಅಂತ ತಿಳಿಸಿದ್ರು. ನವೋದಯ ಸಾಹಿತ್ಯ ಚಳವಳಿಯನ್ನ ಕಟ್ಟಲು ಕೆಲಸ ಮಾಡಿದ ಬಿಎಂ ಶ್ರೀ ಅವರಿಂದ ಆಧುನಿಕ ಕನ್ನಡ ಬೆಳೆಯಿತು. ಬಿಎಂ ಶ್ರೀ ಅವರ ಹೆಗಲ ಮೇಲೆ ಕುಳಿತು ನಾವೆಲ್ಲ ಕಾದಂಬರಿಯನ್ನ ಬರೆಯುವಂತಾಯಿತು ಅಂತ ವಿಶ್ಲೇಷಣೆ ಮಾಡಿದ್ರು. ನಾನು ಕನ್ನಡದಲ್ಲಿ ಬರೆಯುವ ಭಾರತದ ಲೇಖಕ, ಕನ್ನಡ ನನ್ನ ಭಾಷೆ, ಭಾರತೀಯತೆ ನನ್ನ ವಿಚಾರ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಬಿಎನ್ ಶ್ರೀಕೃಷ್ಣ ಅವರು ಪ್ರಶಸ್ತಿ ಪ್ರದಾನವನ್ನ ಮಾಡಿದ್ರು. ಬಬ್ಬೂರು ಕಮ್ಮೆ ಸೇವಾ ಸಮಿತಿ ಅಧ್ಯಕ್ಷ ಪ್ರಸನ್ನ ಅಧ್ಯಕ್ಷತೆಯನ್ನ ವಹಿಸಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.